ಇವಾಗ ಖುಷಿಗೆ ಸ್ಕೂಲ್ ರಜಾ ಇದೆ, ಅವಳಿಗೆ ಕ್ರೋಶ ಮತ್ತು ನೆಟ್ಟಿಂಗ್ ಎಲ್ಲ ಕಲಿಬೇಕಂತೆ, ಅದಕ್ಕೆ ಕಲಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನನಗೆ ಒಂದು ಖುಷಿ ವಿಷಯ ಅಂದರೆ ಈ ಡ್ರೆಸ್ ಎಲ್ಲ ಆಗಲ್ಲ ಅಂತ ಎತ್ತಿಟ್ಟಿದ್ದೆ, ಎಲ್ಲ ಡ್ರೆಸ್ಗಳು ಈಗ ಆಗ್ತಾ ಇದೆ, ತುಂಬ ಖುಷಿ ಆಗ್ತಾ ಇದೆ. ಈಗ ನೀನು ಅದೇ ಥರ ಫಸ್ಟು ಒಂದು ಬಾಲ್ ಮಾಡು.
ಬಾಲ್ ಮಾಡವ?
ಹ್ಞೂ, ಅದು ಫಸ್ಟ್ ಕಲಿಯ. ಉಲ್ಲನ್ನ ಉಲ್ಲನ್ನೆಲ್ಲ ಯಾವುದೇ ಮಾಡಿದ್ರು ಬಾಲ್ ಮಾಡಿ ಮಾಡ.
ಬಾಲ್ ಎಂತ ಮಾಡ?
ಈ ಥರ ಸಿಕ್ತು, ಹಿಂಗೆ ಸಿಕ್ತು ಮಾರ್ಕೆಟಲ್ಲೆಲ್ಲ ಈ ಥರ ಸಿಕ್ತು, ಒಂದು ಇದರಲ್ಲಿ ಇರ್ತು.
ಇದಂಗಾರೆ ಅಂಗಡಿಯಲ್ಲಿ ಹಿಂಗೆ ಸಿಗ್ತದೆ.
ಅದನ್ನ ಮೊದಲು ನೀನು ನೋಡಿ ಹಿಂಗಿತ್ತು, ಅದು ಹಿಂಗೆ ಹಿಂಗಿರ್ತು ಆಯ್ತಾ.
ಹ್ಞೂ
ಇದು ಅಂಗಡೀಲಿ ತಪ್ಪೋದು. ಅದು ತಂದ ಮೇಲೆ ಈ ಥರ ಓಪನ್ ಮಾಡ್ಕೊಳ್ಳೋ. ಓಕೆ, ಓಪನ್ ಮಾಡ್ಕೊಂಡ್ಮೇಲೆ ಹೀಗೆ ಮಾಡಿ ಕಾಲು ಮಡ್ಚು,
ಹ್ಞೂ ಕಾಲು ಮರ್ಚ
ಕಾಲು ಮಡ್ಚ್ಕೊಂಡು ಹೀಗೆ ಕಾಲಿಗೆ ಸಿಕ್ಸ್ ಹಾಕೊಳ್ಳ. ಕಾಲು ಮಡ್ಚ್ಕೊ ಕೂತ್ಕೋ, ಕಾಲು ಮಡ್ಚ್ಕೊ ಕೂತ್ಕೊ ಮೇಲೆ.
ಮರ್ಚ್ಕೊಂಡು.
ಹ್ಞೂ, ಆಯ್ತಾ? ಇಲ್ಲಿ ಇಲ್ಲಿ ಆಯ್ಕ ಕಡೆಗೆ ಇಲ್ಲೊಂದು ಗಂಟು ಹಾಕಿರ್ತದೆ ನೋಡು, ಈ ಗಂಟನ್ನು ಬಿಚ್ಚಿಕೊ.
ಹ್ಞೂ
ಅದಲ್ಲ, ಇದು ಈ ಬೇರೆ ಕಲರಲ್ಲಿ ಗಂಟು ಹಾಕಿರ್ತದೆ, ಆ ಗಂಟು ಬಿಡಿಸ್ಕೊ. ಅಷ್ಟೆಲ್ಲ ಮಾಡಬೇಡ, ಕಟ್ ಮಾಡ್ಬೇಡ, ಎಳಿ ಬತ್ತು ಕಟ್ಟಾಗ್ತದೆ.
ಕಟ್ ಮಾಡಿಬಿಡ್ಲಕ್ಕ?
ಹಾಂ, ಫಸ್ಟ್ ಅದನ್ನು ಹಿಂಗೆ ಎಳೆದು ಕಟ್ ಮಾಡು. ಕಟ್ ಮಾಡಿದ್ಯಾ?
ತರ್ತಿರ್ ತರ್ತಿರ್ತ ನಂಗೆ ಸುತ್ತದ.
ಆ ದಾರಲ್ಲ ಉಲ್ಲನ್ನೇ ಕಟ್ ಮಾಡ್ಕೊಂಡಿರ್ತು ಆಯ್ತಾ. ಇಲ್ಲಿ ಬಿಡಿಸ್ಕ ನೋಡಿ, ಇಲ್ಲಿ ಮಧ್ಯದಿಂದ ಹಾಕಿರ್ತದೆ, ಎಲ್ಲೂ ಗಂಟಪ್ಪಲಗಳ ಹಂಗೆ ಹಾಕಿಟ್ಟಿರ್ತದೆ. ತಡಿ ತಡಿ, ಸರಿ ಕರೆಕ್ಟ್ ತೆಕ್ಕೊಡ್ತೇನೆ ನಾನು. ಹ್ಞೂ, ಆಯ್ತಾ? ಇದಾದಮೇಲೆ ಅದು ಎಲ್ಲಿ ಬಂತು ದಾರ ನೋಡು, ಫಸ್ಟಿಗೆ ಆ ದಾರ ಎಲ್ಲಿ ಬಂತು ನೋಡ್ಕೊ. ನೋಡಿ ಇಲ್ಲಿ ಬಂತು ಮೊದಲನೇ ದಾರ. ಕೈ ಬಿಡು, ಕೈ ಬಿಡು, ಹೆಂಗೆ ತಿರ್ಸ್ಕೊತಪ್ಪ, ಅದು ತಿರ್ಸ್ಕೊತ್ತೋಗು. ಹ್ಞೂ, ಇಲ್ಲಿ ಬಂತು, ಎತ್ತು ಎತ್ತಿದ ಮೇಲೆ ಈ ಮೂರು ಬೆರಳು ತಕ ಹಿಂಗೆ ಫಸ್ಟ್ ನಾ ತೋರಿಸ್ತಾ ನೋಡು, ಮೂರು ಬೆರಳು ತಗೊಂಡು ಹಿಂಗೆ ತಿರ್ಸ್ತಾ ಹೋಗು. ಕಡೆಗೆ ಇದನ್ನು ಹಿಂಗೆ ತಿರ್ಸ್ತಾ ಹೋಗು, ಹಿಂಗೆ ತಿರ್ಸು, ಮತ್ತು ಹಿಂಗೆ ಮಾಡು, ಮತ್ತು ತಿರ್ಗಿಸು. ಇಲ್ಲೂ ಒಂದು ಗಂಟೆ ಹಾಕಿರ್ತಾ, ಇದನ್ನು ಬಿಡಿಸ್ಕೊಳ್ಳೋ. ಸರಿ, ನಾ ಬಿಚ್ಕೊಡ್ತೇನೆ, ಯಾವುದು ಮುಟ್ಲು ಫಸ್ಟ್. ಇಲ್ಲೆಲ್ಲ ಗಂಟು ಹಾಕಿರ್ತಾ ಇದ್ದಾರೆ, ಮೂರು ನಾಲ್ಕು ಅಲ್ಲಿ ಗ ಇದಪ್ಪಲಗಳು ಹಾಕಿಟ್ಟಿರ್ತಾರೆ. ಎಂತಪ್ಪಲಗ, ಹಾಳಪ್ಪಲಗ, ಉಲ್ಲನ್ನೆಲ್ಲ ಗಂಟಪ್ಪಲಗಳೆ. ಮೊದಲು ಕಲಿಯುವಾಗ ಬೇಸಿಕ್ಕಲ್ಲಿ ಉಲ್ಲನ್ ಕಲಿಯುವಾಗ ಈ ಥರ ಇರುತ್ತಲ್ವ, ಅದು ಉಲ್ಲನ್ನು ಮಾರ್ಕೆಟಲ್ಲಿ ಸಿಗೋದು, ಅದ್ರ ತಂದು ಈ ರೀತಿ ಬಾಲ್ ರೆಡಿ ಮಾಡ್ಕೋಬೇಕು. ಆವಾಗ ಗಂಟು ಬೀಳಲ್ಲ, ನಿಮಗೆ ಆರಾಮಾಗಿ ಸ್ವೆಟ್ರ್ ಹಾಕ್ಬೋದು, ಶಾಲ್ ಹಾಕ್ಬೋದು, muffler, T V cloth, table cloth, mixie cloth, ಫ್ರಿಜ್ಜಿಗೆ ಮೇಲ್ಗಡೆ ಕವರು, ಇದೆಲ್ಲ ಮಾಡ್ಕೋಬೋದು. ಬಾಗಲ್ ತೋರಣಗಳು ಏನೇ ಮಾಡೋದಿದ್ರು ಮೊದಲು ಈ ರೀತಿ ಮಾಡೋದನ್ನು ಕಲ್ತ್ಕೋಬೇಕು. ನೋಡಿ, ಈ ರೀತಿ ಮೂರು ಬೆರಳಲ್ಲಿ ಹೀಗೆ ಮಾಡಿಕೊಂಡು ಸ್ವಲ್ಪ ಆಗೋವರೆಗೆ ಸುತ್ಕೋಬೇಕು. ಅದನ್ನು ಟೈಟ್ ಮಾಡ ಲೂಸ್ ಬಿಟ್ಕೊಂಡು ಹಾಗೆ ಇದನ್ನ ತಿರ್ಸ್ಕೊತಾ ತಿರ್ಸ್ಕೊತಾ ಹೋಗ್ಬೇಕಾಗತ್ತೆ.
ಹಂಗೆ ಆಗ್ತದೆ.
ಇದು ಎಲ್ಲೂ ಗಂಟು ಬೀಳಬಾರ್ದು.
ಲೂಸ್ ಹೆಂಗೆ ಮಾಡಿ?
ಹ್ಞೂ ಇವಾಗ ಇಷ್ಟು ರೌಂಡ್ ಆತಲ್ದ, ಇಷ್ಟು ರೌಂಡ್ ಆದಮೇಲೆ ಇದು ಕರೆಕ್ಟಾಗಿ ಹೀಗಿಟ್ಟು ಮಧ್ಯದಲ್ಲಿ ಹೀಗೆ ಪ್ರಾಕ್ಟೀಸ್ ಆದಮೇಲೆ ಹಿಂಗೆ ತಿರ್ಸಿದ ಈ ಥರ ತಿರ್ಸ್ಕೊತಾ ತಿರ್ಸ್ಕೊತಾ ರೌಂಡು.
ಹಾಂ.
ಇದಿಷ್ಟಾದಮೇಲೆ ಮತ್ತೆ ಹೀಗೆ ಮಾಡಿಸ್ಕೊಂಡು ಹೀಗೆ ಸುತ್ತು, ಮತ್ತದಾದಮೇಲೆ ಹೀಗೆ ಈ ಕಡೆ ಸುತ್ತು. ಇಲ್ಲೊಂದು ಸ್ವಲ್ಪ ಆತ ಆದಮೇಲೆ ತಿರ್ಸಿ ಈಗ ಹಿಂಗೆ ಸುತ್ತು, ಅದು ಆವಾಗ ಕರೆಕ್ಟಾಗಿ ಕೂತ್ಕೋತು.
ಆಲ್ ಡೈರೆಕ್ಷನ್ಸಲ್ಲಿ ಹಾಕು.
ಹ್ಞೂ ಹೀಗೆ ಸುತ್ತಾ ಈಗ ಇಲ್ಲಿ ಸುತ್ತಾದ್ಮೇಲೆ ಮತ್ತೆ ಹಿಂಗೆ ತಿರ್ಸ್ಕ, ಈಗ ಈಗ ತಿರ್ಸ್ಕ. ಇದೆ ಇನ್ನು ಏನೋ ಮಾಡ್ಬೇಕಂತ ತಂದ್ಕೊಂಡಿದ್ದೆ, ಆಮೇಲೆ ಮಾಡಿಲ್ಲ. ಇವಾಗ ಮಾಡಬೇಕು. ಇವಾಗ ಮಿಕ್ಸಿ ಕವರು, ಮಿಕ್ಸಿ ಮುಚ್ಚೋದಕ್ಕೆ ಕವರ್ ಮಾಡಬೇಕು, ತುಂಬ ಥರ ಮಾಡಬೇಕು. ಇವಾಗ ಖುಷಿ ಹೇಳ್ಕೊಟ್ಟು ಅವಳ ಹತ್ರ ಮಾಡಿಸ್ಬೇಕು. ಅವಳಿಗೂ ಕಲ್ತಂಗಾಯಿತು, ಹಾಗೆ ಮನೆಯಲ್ಲಿ ಮಾಡಿರೋದೊಂದು ಉಳಿಯುತ್ತೆ, ನನಗೂ ಅವಳಿಗೆ ಕಲಿಸಿದೆ ಅನ್ನೋ ಒಂದು ಖುಷಿ ಸಿಗತ್ತೆ. ಅವಳಿಗೂ ಕೂಡ ಅಮ್ಮ ಕಲಿಸ್ಕೊಟ್ಲು ನನಗೆ ಅನ್ನೋದಿರುತ್ತೆ. ಜೊತೆಗೆ ನಿಮಗೂ ಕೂಡ ಅದ್ರ ಜೊತೆ ಜೊತೆಯಲ್ಲಿ ನಿಮಗೂ ಕಲಿಸೋಣ ಅಂತೇಳಿ. ಯಾರಿಗಾದ್ರೂ ಬೇಕಂದ್ರೆ ನೋಡಿ, ಇದು ಪುಟಾಣಿದಿದೆ, ನಾನು ಮಾಡಾದ್ಮೇಲೆ ಇದು ಮಿಕ್ಕಿರುವಂಥದ್ದು. ಇದೆಲ್ಲ ಅವಳಿಗೆ ಹೇಳ್ಕೊಡ್ತಾ ನಾನು ಒಂದನ್ನ ಮಾಡಿಬಿಡ್ತೀನಿ. ಇಲ್ಲಿ ಕಾಲಲ್ಲಿ ಹಾಕಿ ಮಾಡೋಕ್ಕೆ ಬರಲ್ಲ ಅನ್ನುವಂಥವ್ರು ಈ ರೀತಿ ಇರುತ್ತೆ ನೋಡಿ. ಮೊದಲು ಇಲ್ಲಿ ಕಾಲಲ್ಲಿ ಮಾಡೋದು ತುಂಬ ಸುಲಭ, ಕಾಲಲ್ಲಿ ಬರಲ್ಲ ಕಷ್ಟ ಆಗತ್ತೆ ಅನ್ನೋರು ಎಲ್ಲಾದರೂ ಡೋರಿಗೆಲ್ಲ ಹೆಂಗೆ ಮಾಡಿಬಿಟ್ಟು ಮಾಡ್ಕೋಬೋದು. ಹೀಗಿಟ್ಕೊಂಡ್ಯಾ ಲೂಸ್ ಆಗಂದ್ರೆ ಹಿಂಗೆ ಟೈಟ್ ಮಾಡೋದಲ್ಲ, ಈಗ ತಿರ್ಸ್ಕೊಂಡು ಥರ
ನಿನ್ನ ಕೈಯಿಂದ ನನ್ನ ಕೈಗೆ ತಗೊಂಡಂದ್ರೆ ಸಾಕು ಬರ್ತೀನಿ, ನೀನು ತಗೊಂಡ್ರೆ
ನೋಡಿ ಹಿಂಗೆ ಈ ಥರ ಕೈನೇ ತಿರ್ಸ್ರತ್ತೆ ಹಿಂಗೆ ಅಷ್ಟೇ. ದಾರ ತಿರ್ಸೋ ಎಂತ ಬೇಕಾಗ್ತದೆ, ಕೈ ಒಂದೇ ತಿರ್ಸ್ತಾ ಹೋದ್ರೆ ನೋಡಿ ನೋಡಿ ಹಿಂಗೆ ಹೀಗೆ ಕೈ ತಿರ್ಸ್ರೆ ಕೈಗೆ ರೌಂಡ್ ಆಗ್ತಾ.
ಏನು ಮಾಡೋಕ್ಕಾರ
ಇದಿಷ್ಟು ರೌಂಡ್ ಆದಮೇಲೆ ಈ ರೀತಿ ತಗೊಂಬಂದು ಮಧ್ಯ ಸರಿ ಕರೆಕ್ಟಾಗಿ ಮಧ್ಯ ತಗೊಂಬಂದು ಮಧ್ಯದಲ್ಲಿ ಹಿಂಗೆ ಕೈ ಪಾಸ್ಟ್ ತಿರ್ಸ್ತಾ ಹೋದ್ರೆ ಆಯ್ತು. ಮಾಡಿ ಮಾಡಿ ಪ್ರಾಕ್ಟೀಸ್ ಆದಮೇಲೆ ಕೈ ಫಾಸ್ಟಾಗಿ ತಿರುಗತ್ತೆ. ಸ್ಟಾರ್ಟಿಂಗಲ್ಲೆಲ್ಲ ಮಾಡುವಾಗ ಅಷ್ಟು ಫಾಸ್ಟಾಗೆಲ್ಲ ಮಾಡೋಕ್ಕೆ ಗೊತ್ತಾಗಲ್ಲ. ಪ್ರಾಕ್ಟೀಸ್ ಆದಮೇಲೆ ಆರಾಮಾಗಿ ಈ ರೀತಿ ಕೈಲಿ ತಿರ್ಸ್ಕೊಂಡು ಹೋಗ್ಬೋದು. ಇದೇ ರೀತಿ ಹಳೆ ಬಟ್ಟೆಯಲ್ಲೂ ಕೂಡ ಮಾಡ್ಬೋದು. ಹಳೆ ಬಟ್ಟೆಯಲ್ಲಿ ದೊಡ್ಡ ದೊಡ್ಡ ಮ್ಯಾಟ್ಗಳೆಲ್ಲ ಮಾಡ್ಕೋಬೋದು. ಮಲ್ಗೋ ಥರ ಮ್ಯಾಟ್ ಕೂಡ ಮಾಡ್ಬೋದು. ಮ್ಯಾಟೆಲ್ಲ ಹಾಸಿಗೆಗೆ ಹಾಸ್ತೀವಲ್ಲ, ಅದು ಮಲ್ಗೋ ಥರದ್ದು ಕೂಡ ಮಾಡ್ಬೋದು ದೊಡ್ಡದಾಗಿ. ಕೆಳಗಡೆ ಹಾಕ್ತಾರಲ್ಲ ಚಾಪೆ, ಆ ಥರ ಎಲ್ಲ ಮಾಡ್ಕೋಬೋದು.
ಹಾಗೆ ಪುಟ್ ಪುಟ್ ಪಾಪು ಮಲಗಿಸೋದಿಕ್ಕೆ ಅದೆಲ್ಲ ಮಾಡ್ಬೋದು. ಇದು ಇದೆಲ್ಲ ಇದು ಸ್ವೆಟ್ರಿಗೆ ಕತ್ತು ಮಾಡ್ತೀವಲ್ಲ, ಅದಕ್ಕೆ ಬಳಸುವಂಥದ್ದು. ಸಾರಿ ಎಂಬ್ರಾಯ್ಡ್ರಿಗೆ ಬಳಸುವಂಥದ್ದು. ಇದು ಕೂಡ ಸಾರಿ ಎಂಬ್ರಾಯ್ಡ್ರಿ ಇದೆ. ಮುಂಚೆ ಎಲ್ಲ ತುಂಬಾ ಮಾಡ್ತಿದ್ದೆ, ಇವಾಗ ಕಡಿಮೆ ಆಗಿಬಿಟ್ಟಿದೆ. ಯೂಟ್ಯೂಬ್ ಮಾಡಿದ್ಮೇಲೆ ಅಷ್ಟೊಂದು ಮಾಡ್ತಾ ಇಲ್ಲ ಅಂತ ಹೇಳ್ಬೋದು. ಎಡಿಟಿಂಗು, ವಿಡಿಯೋ ಅದು ಇದು ತಲೆ ಬೇರೆ ಕಡೆ ಹೋದ್ಮೇಲೆ ಇದ್ರ ಕಡೆ ಲಕ್ಷ್ಯ ಕಡಿಮೆ ಆಗಿದೆ.
ಕೈ ನೋವ್ತಿಲ್ಲ.
ಅದು ನಿಮಗೂ ಪ್ರಾಕ್ಟೀಸ್ ಇಲ್ಲ. ಖುಷಿ ನಿನ್ನೆ ಶಿವರಾತ್ರಿನ ಶಿವರಾತ್ರಿಗೆ ಉಪವಾಸ ಮಾಡಿದ್ಲು ಅವಳು. ನೀರು ಕುಡ್ದಿಲ್ಲ ಅವಳು, ನೀರು ಕುಡಿದೆ ಉಪವಾಸ ಮಾಡಿದ್ಲು. ಇಡೀ ದಿವಸ ಉಪವಾಸ ಇದ್ದು ರಾತ್ರಿ ಜಾಗರಣೆ ಎಲ್ಲ ಮಾಡಿದ್ಲು. ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಮಾಡೋದಕ್ಕಾಗಿಲ್ಲ. ನನಗೆ ಮಾಡುವಂಥ ಪರಿಸ್ಥಿತಿ ಇರಲಿಲ್ಲ, ಪೀರಿಯಡ್ಸ್ ಆಗಿಬಿಡ್ತು, ಮಾಡೋದಕ್ಕಾಗಿಲ್ಲ. ಲಾಸ್ಟ್ ಇಯರ್ ಮಾಡಿದ್ದೆ ನಾನು. ತುಂಬ ಕಷ್ಟ ನಿಜ ಹೇಳಬೇಕಂದ್ರೆ. ಎಲ್ಲರೂ ಊಟ ಮಾಡ್ತಾ ಇರೋದು, ತಿಂಡಿ ತಿಂತಾ ಇರೋದೆಲ್ಲ ಕಾಣಿಸ್ತಾ ಇರುವಾಗ ಊಟ ತಿಂಡಿ ಎಲ್ಲ ಕಂಟ್ರೋಲ್ ಮಾಡಿಕೊಂಡು ಇರೋದು ತುಂಬ ಕಷ್ಟ. ಆದರೂ ಅವಳು ಚಿಕ್ಕ ಏಜಲ್ಲೇ ಮಾಡಿದ್ದು ತುಂಬ ಖುಷಿ ಆಯಿತು ಮಾತ್ರ. ಮನೆಯಲ್ಲಿ ನಾವೆಲ್ಲ ಮಧ್ಯಾಹ್ನ ನಾವು ಕೂಡ ಊಟ ಮಾಡಿಲ್ಲ, ನಾವು ಅರಿಶಿನೂ ಕೂಡ ಮಾಡಿಲ್ಲ, ಅವಳು ಬೇಡ ಅಂತಂದ್ಲು. ಊಟನೂ ಮಾಡದೆ ಹಸ್ಕೊಂಡಿದ್ದು, ಎಲ್ಲರೂ ಮಲಗಿದಾಗ ನಿದ್ದೆನೂ ಮಾಡದೆ ಜಾಗರಣೆ ಮಾಡಿ, ಎಲ್ಲ ಎಲ್ಲೋ ದೇವಸ್ಥಾನಕ್ಕೆ ಹೋಗಿ ಎಲ್ಲ ಸೇರಿ ಭಜನೆ ಡಾನ್ಸು ಹಿಂಗೆಲ್ಲ ಮಾಡಿ ಜಾಗರಣೆ ಮಾಡೋದು ಸುಲಭ. ಆದರೆ ಮನೆಯಲ್ಲೇ ಕೂತ್ಬಿಟ್ಟು ಅವಳು ನೋಟ್ಬುಕ್ಕಲ್ಲಿ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ ಬರೆದ್ಲು. ಹಾಗೆಯೇ ದೇವ್ರ ಮುಂದೆ ಕೂತ್ಬಿಟ್ಟು ಭಜನೆ ಎಲ್ಲ ಮಾಡಿದ್ಲು. ಅದೆಲ್ಲ ನಂಗೆ ವಿಡಿಯೋ ಮಾಡೋದಕ್ಕಾಗಿಲ್ಲ, ನನಗೆ ಪೀರಿಯಡ್ಸ್ ಆಗಿರೋದ್ರಿಂದ ದೇವ್ರ ಮನೆ ಕಡೆ ಎಲ್ಲ ಹೋಗಿಲ್ಲ ನಾನು, ಅದಕ್ಕೆ ವಿಡಿಯೋ ಮಾಡೋದಕ್ಕಾಗಿಲ್ಲ. ಅವಳು ಪಾಡಿಗೆ ಅವಳು ಮಾಡ್ಕೊಂಡ್ಲು. ಅದಾದಮೇಲೆ ಇವತ್ತು ಬೆಳಿಗ್ಗೆ ಸೂರ್ಯೋದಯ ಆದಮೇಲೆ ಅವಳು ಸ್ನಾನ ಎಲ್ಲ ಮಾಡಿಬಿಟ್ಟು ನಂತರ ದೇವರಿಗೆ ನೈವೇದ್ಯಕ್ಕೆಲ್ಲ ಇಟ್ಕೊಂಡು ನಂತರ ಅನ್ನ ಮತ್ತು ಮೊಸರನ್ನ ತಿಂದ್ಲು. ಅನ್ನ ಮಾಡಿಕೊಂಡು ಮೊಸರನ್ನ ತಿಂದ್ಲು. ಹತ್ತು ಗಂಟೆ ಸುಮಾರಿಗೆ, ಹತ್ತು ಗಂಟೆ ನಾನು ಊಟ ಮಾಡ್ಬೇಕಾದ್ರೆ.
Nine thirty.
ಯಾರಾದರೂ ಜೊತೆಗಿದ್ದು ಮಾಡುವಾಗ ಒಂಥರ ಮಾಡಬೇಕು ಅಂತ ಅನ್ಸತ್ತೆ, ಯಾರು ಮಾಡಿದ್ರೆ ಒಬ್ಬರೇ ಮಾಡುವಾಗ ಸ್ವಲ್ಪ ಕಷ್ಟ ಆಗತ್ತೆ ನಿಜ ಹೇಳ್ಬೇಕಂದ್ರೆ. ಏನೂ ತಿಂದಿಲ್ಲ, ಹಣ್ಣು ತಿಂದಿಲ್ಲ, ನೀರುವರೆಗೂ ಕುಡ್ದಿಲ್ಲ ಅವಳು, ಬರೇ ಎಂಜಲ್ ನುಂಗಿದ್ದಷ್ಟೇ.
ನಿನ್ನೆ ನಿಜ ನಂಗೆ ಎಂಥ ಹುಷಾರೇ ಆಯ್ತಿಲ್ಲ. ನಾರ್ಮಲಿ ನನಗೆ ಒಂಥರ ತೀರಾ ತಿಂತೀನಿ ನಾನು. ಒಂದೊಂದು ನಿಮಿಷಕ್ಕೂ ಬೇಕಾದ್ರೆ ಬಾದಾಮಿ ತಿಂತೀನಿ, ಏನೋ ಒಂದು ತಿನ್ಕೊ ಬರ್ತಾನೆ ಇರ್ತೀನಿ. ಬೇಕಾದ್ರೆ ತರಕಾರಿನೇ ಅಲ್ಲಲ್ಲೇ ರಾಗು ತಿನ್ಬಿಡ್ತೀನಿ. ಬಟ್ ನೆನ್ನೆ ಏನೂ ತಿನ್ನಲಿಲ್ಲ, ಒಂದು ಸೆಕೆಂಡು ಏನೂ ತಿನ್ನಬೇಕು ಅಂತಲೂ ಅನಿಸ್ಲಿಲ್ಲ.
ಅದು ಮನ್ಸಲ್ಲಿ ಮಾಡ್ಕೊಳ್ಳೋದಕ್ಕೆ ಹಂಗೆ ವ್ರತ ಮಾಡೋ ಎಳೆಯತ್ತ ಹಂಗೆ ಇದಾಗಿಲ್ಲ. ನಾನು ಅವಳಿಗೆ ಹೇಳ್ತಾ ಇದ್ದೆ, ಅವಳು ಸಡನ್ನಾಗಿ ಬೆಳಗ್ಗೆನೆ ಅಮ್ಮ ನಾನು ಇವತ್ತು ವ್ರತ ಮಾಡ್ತೆ ಅಂತ ಅಂದ್ಲು. ಅವಾಗ ಹೇಳ್ತಾ ಇದ್ದೆ, ನಿನ್ನ ಹತ್ರ ಆಗಲ್ಲ, ನಿನಗೆ ತಿಂಡಿ ಎಲ್ಲ ತಿನ್ಬೇಕು ಅನಿಸ್ತಾ ಇರುತ್ತೆ, ಆಮೇಲೆ ಎಲ್ಲರೂ ತಿನ್ನುವಾಗ ನಿನ್ನ ಹತ್ರ ತಡ್ಕೊಳಕ್ಕಾಗಲ್ಲ, ಬೇಡ ನೀನು ಮಾಡೋಕ್ಕೆ ಆಗಲ್ಲ ಅಂತ ಹೇಳ್ತಿದ್ದೆ. ಜಾಗರಣೆ ಎಲ್ಲ ಮಾಡಬೇಕು, ಅದನ್ನ ವ್ರತ ಅಂತ ಮಾಡಿದ್ಮೇಲೆ ರಾತ್ರಿ ಮಲಗಬಾರ್ದು, ಮತ್ತು ಮಾರನೇ ದಿವಸ ಇವತ್ತು ಸಂಜೆ ಸೂರ್ಯಾಸ್ತ ಆದಮೇಲೆ ಮಲಗಬೇಕು, ಅಲ್ಲಿವರೆಗೆ ಮಲಗಲಿಕ್ಕೂ ಹೋಗಬಾರ್ದು, ಅದೆಲ್ಲ ಕಷ್ಟ ಆಗತ್ತೆ, ಬೇಡ ಅಂತ ಹೇಳ್ತಾ ಇದ್ದೆ. ಇಲ್ಲ ಮಾಡ್ತೀನಿ ಮಾಡ್ತೀನಿ ಅಂತ ಮಾಡಿದ್ಲು, ಸಕ್ಸಸ್ ಆಗೇ ಮಾಡಿದ್ಲು. ತುಂಬ ಖುಷಿ ಆಯಿತು ನಿಜ ಹೇಳಬೇಕು ಅಂತಂದರೆ. ಮಾಡಬೇಕು ಅನ್ನೋ ಮನಸ್ಸು ಮಾಡಿದ್ರೆ ಭಗವಂತನೇ ಆ ಒಂದು ಇದನ್ನ ಕೊಟ್ಟು ಬಿಡ್ತಾನೆ ಅವರಿಗೆ. ಏನು ಕಷ್ಟ ಆಗದಿರೋ ಥರ ಮಾಡೋ ಹಾಗೆ ಮಾಡ್ತಾನೆ. ಹಸಿವೆ ಆಗತ್ತೆ ಅಂತ ಅನ್ಸೋದು ಇಲ್ಲ, ನಿದ್ದೆ ಬರತ್ತೆ ಅಂತನೂ ಅನ್ಸಲ್ಲ, ಭಗವಂತನ ನಾಮಸ್ಮರಣೆಯಲ್ಲೇ ಇದ್ದಾಗ.
ನಂಗೆ ಹಶ್ವು ಮಾಡ್ಬಿಟ್ಟೆ.
ಎಷ್ಟು ಫಾಸ್ಟ್ ಮಾಡಿದೆ ನಾನು, ನೀನು ನಿಧಾನ ಮಾಡ್ತಾ ಇದ್ದೆ.
ಅದು ಹೆಂಗೆ ಮಾಡ್ದ, ಕೈ ನೋವ್ತು.
ಇದು ಕೈ ಪ್ರಾಕ್ಟೀಸ್ ಬೇಕು, ಅದಷ್ಟೇ ಮೇನ್ ಪ್ರಾಕ್ಟೀಸ್. ನೋಡಕ್ಕ ಎಂತೂ ಇಲ್ಲ, ಹೀಗೆ ಹಿಡ್ಕಂಡ್ಯಾ ನೋಡಕ್ಕ, ಹಿಡ್ಕಂಡ್ಯಾ?
ಹೆಂಗಾದ್ರೂ ಪರವಾಗಿಲ್ಲ.
ಇಲ್ಲ ಇಲ್ಲ, ಸರಿಯಾಗಿ ಹಾಗೆ ರೋಲ್ ಬರ ನೋಡು ನೋಡಿ ಇಷ್ಟೇ. ಹಿಂಗೆ ಹಿಂಗೆ ಕೈ ತಿರ್ಸ್ ತಿರ್ಸ್ತಾ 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 ಹೋದ್ರೆ ಆಯ್ತು, ಮತ್ತೆ ಎಂತ ಇಲ್ಲ. ತಿರ್ಸ್ ನಿಲ್ತು ಇಲ್ಲಿ ನೋಡು, ಹಿಂಗೆ ತಗೊಂಡೆ ಒನ್ಸ್ ನೀವು ಅಲ್ಲಿ ಒಂದೇ ಕಡೆ ಮಾಡೋಲಾಗ ಇಲ್ಲಿ ನೋಡು ಒಂದ್ಸಲ ಈ ರೌಂಡ್ ಆತ, ಈ ರೌಂಡ್ ಆದಮೇಲೆ ಹೀಗೆ ತಗೊಂಡು ಇಷ್ಟೇ.
ಸರಿ ನೋಡಿ, ಹಿಡಿದು ನಿಲ್ತೆ.
ಹಿಂಗೆ ಹಿಂಗೆ ತಿರ್ಸ್ತಾ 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 ಹಿಂಗೆ ಕೈ ತಿರ್ಸ್ತಾ ಹೋದ್ರೆ ಆಯ್ತು ಅಷ್ಟೇ.
ನೀ ಮಾಡಂತ ಬಿಡು.
ಈ ಕೈ ಈ ಕೈ ತಿರ್ಸ ಯಾವತ್ತೂ ಆ ಕೈಯಲ್ಲ, ಈ ಬಾಲ್ ಮಾಡ್ತಿರ್ತೆ ನೋಡು, ಆ ಕೈನ ಹಿಂಗೆ ತಿರ್ಸ್ತಾ ಹೋಗು. ಈ ಕೈಯಲ್ಲಿ ಬರೀ ದಾರ ಇರ, ಆ ಕೈಯಲ್ಲಿ ತಿರ್ಸ್ತಾ ಹೋಗು ನೋಡಿ, ಇಷ್ಟೇ ಸಿಂಪಲ್.
ಎಂಥ ಸಿಂಪಲ್ಲು ಇಲ್ಲ.
ಅದು ಇನ್ನೂ ಸಸರ ನಿಂಗೆ ಇದು ಗಂಟಾರು ಸ್ವಲ್ಪ ಸ್ವಲ್ಪ ಅಲ್ಲಲ್ಲೆಲ್ಲ ಆಯ್ತು, ಮೊದಲೇ ತೆಗ್ದಿಟ್ಟದ್ದು ನಾನು ನೋಡಿ, ಇಷ್ಟೇ ನೋಡಿ ಹಿಂಗೆ.
ಅಮ್ಮ ಆಗ್ತಿಲ್ಲ ಹಂಗಲ್ಲ.
ಅದು ಪ್ರಾಕ್ಟೀಸ್ ಬೇಕು, ನಂಗೆ ಮಾಡಿ ಮಾಡಿ ಪ್ರಾಕ್ಟೀಸ್ ಆಯಿತು, ನಿಂಗೆ ಅದಕ್ಕೆ ಪ್ರಾಕ್ಟೀಸ್ ಅಪ್ಪಲ್ಲ ಕಷ್ಟ. ಇಷ್ಟೇ ನೋಡು. ನೀವು ಕೂಡ ಯಾರೆಲ್ಲ ಶಿವರಾತ್ರಿ ಉಪವಾಸ ಮಾಡಿದ್ರಿ ಅಂತೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ಇವತ್ತಾದರೆ ನಾನು ಮಾಡ್ಬೋದಿತ್ತು, ಪೀರಿಯಡ್ಸ್ ಆಗಿ ನಾಲ್ಕು ದಿವಸ ಆಯಿತು. ಅಲ್ಲಿವರೆಗೆ ನಾವು ಕೂಡ ಸೋಫಾದ ಮೇಲೆಲ್ಲ ಕೂತ್ಕೊಳ್ಳಲ್ಲ. ಈಗ ತಲೆ ಸ್ನಾನ ಎಲ್ಲ ಆದಮೇಲೆ ಇವಾಗ ಕೂತ್ಕೊಂಡಿದ್ದೀನಿ ನಾನಿಲ್ಲಿ. ಲೆಫ್ಟ್ ಹ್ಯಾಂಡಲ್ಲಿ ಇದು ಇಟ್ಕ, ರೈಟ್ ಹ್ಯಾಂಡಲ್ಲಿ ದಾರ ಇಟ್ಕ. ಹಿಡ್ಕಂಡ್ಯಾ? ಈಗ ಹಿಂಗೆ ಒಂದು ರೌಂಡ್ ಹಿಂಗೆ ತಗೊಂಡ್ಯಾ, ಹಿಂಗೆ ತಿರ್ಸಿದ್ಯಾ, ಕನಿಗೆ ಎಂತ ಇಲ್ಲ ಹಿಂಗೆ.
ಬೇಡ, ನಾನೇ
ನಾನೇ ನೋಡಿ ನಂದು ಗ್ರೀನ್ ಕಲರ್ ಬಾಲ್ ಮಾಡಿ ಮುಗೀತು. ನಮ್ಮ ಖುಷಿಗೆ ನೋಡಿ ಎಲ್ಲಿದ್ಯೋ ಮಗನೇ ಅಲ್ಲೇ ಇದ್ದೆ.
ಅವಾಗಿಂದ ಸುತ್ತಾನೆ ಇದ್ದದ್ದು.
ಅವಳಿಗೆ ಹೇಳ್ಕೊಡ್ತಾನೆ ಇದ್ದೇನೆ, ಅವಳಿಗೆ ಬೋರ್ ಆಗ್ತಾ ಇದೆ ಅಂತೆ. ಮೇನ್ ಇಂಟ್ರೆಸ್ಟ್ ತಿರ್ಗ ಅದು ಮತ್ತು ಕೈ ಫಾಸ್ಟ್ ಇರಬೇಕು.
ನನಗೆ
ನನಗೆ ಪ್ರಾಕ್ಟೀಸ್ ಇದೆ ಅಲ್ಲ, ಅದಕ್ಕೆ ಬೇಗ ಮಾಡಿದೆ. ಅವಳಿಗೆ ಪ್ರಾಕ್ಟೀಸ್ ಇಲ್ಲ, ಅದಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ತಗೊಳ್ತಿದೆ.
ಅಂಗಡಿ ತಗೊಂಡಿರ್ತಾನೆ ಹೆಂಗಿತ್ತು. ನಂಗೆ
ಅಂಗಡಿಯಲ್ಲಿ ಯಾರು ರೆಡಿ ಕೊಡ್ತಿಲ್ಲ, ಅಂಗಡಿಯಲ್ಲಿ ಯಾವ್ದು ಹಾಗೆ ಸಿಗ್ತದೆ, ನಾವು ರೆಡಿ ಮಾಡ್ಕೊಳ್ಳೋದು.
ನಂಗೆ ನೆಕ್ಸ್ಟ್ ಸ್ಟೆಪ್ ರಾಶಿ ಇಂಟ್ರೆಸ್ಟ್ ಇದೆ, ಈ ಸ್ಟೆಪ್ ಇಂಟ್ರೆಸ್ಟ್.
ಅದು ನಾನೇ ಮಾಡ್ತೆ ಕಡೆಗೆ ಕೊಡು ಮಾರೈತಿ, ಇದ್ರಲ್ಲಿ ಮಾಡೋದು ತೋರಿಸ್ತೇನೆ. ಏನು thank you ಇಲ್ಲ ಅಂತ ಇಲ್ಲ. ಮೇನ್ ಇದನ್ನೇ ಕಲ್ತುಗಳ, ಮೇನ್ ಇದು ಬೇಸಿಕ್ ಬಂದರೆ ಮಾತ್ರ ಮುಂದೆ ಹೋಗ್ಬೋದು.
ಅದು ನೀ ಮಾಡಿಕೊಡು, ಮುಂದಿನ ನಾ ಕಲ್ತ್ಕೊಂಡು ನಾ ಮಾಡ್ತೀನಿ.
ಹಾಗೆಲ್ಲ ಆಗ್ತಿಲ್ಲ.
ಟೀಮ್ ವರ್ಕ್
ಈಗ ಹಾಕ್ ಇಲ್ಲೋಡು, ಮೊದಲನೇದು ಈ ಥರ ಗಂಟೆ ಹಾಕಳ.
ಮ್ಯಾಚ್ ಆಗ್ತದೆ.
ಆದಮೇಲೆ ಬರೀ ಬೆರಳಲ್ಲಿ ಹಿಂಗೆ ಮಾಡ್ತಾ ಹೋಗು ನೋಡು, ಹೀಗೆ ತಗೊಳ.
ಬರ್ತಾರೆ ಹೆಂಗೆ ಹೆಂಗೆ
ಒಂದು ಬೆರಳು ಮೇಲೆ, ಎರಡು ಬೆರಳು ದಾರದ ಕೆಳಗೆ
ಹಿಂಗೆ.
ನೋಡು. ಹಂಗಲ್ಲ ಹಂಗಲ್ಲ ಹಂಗಲ್ಲ.
ಹಾಂ,
ಈಗ ಒಂದು ಬೆರಳು ಹೀಗೆ ನೋಡು, ಇದೆರಡು ಬೆರಳ, ಈ ಬೆರಳು ಹಿಂಗೆ ಬಂತು. ಈಗ ಇದರ ಮಧ್ಯದಲ್ಲಿ ಹೀಗೆ, ಇಷ್ಟೇ ಸಿಂಪಲ್.
ಈ ಕಡೆ ಸರಿ, ಈ ಕಡೆ ಸರಿ.
ನೋಡು ನೋಡಿ, ಈ ಥರ ಹಾಕ್ತಾ ಹೋಗ್ಬೇಕಂದ್ರೆ ಮೊದಲನೇದಾಗಿ ಈ ರೀತಿ ತಗೋಬೇಕಾಗತ್ತೆ. ನಾವು ಎರಡು ಬೆರಳು ಕೆಳಗಡೆ ಇರಬೇಕು, ಹೀಗೆ ಹಾಕ್ಕೊಳ್ತಾ ಹೋಗ್ಬೇಕು. ಹಾಗಲ್ಲ ಹಾಗಲ್ಲ, ಚಲೋ ಸರಿ ಬರ್ತಿಲ್ಲ ನೋಡು. ಫಸ್ಟು ಹಿಂಗೆ ತಗೊಂಡ್ಯಾ ನೋಡು, ದಾರನ ಹಿಂಗೆ ಇಟ್ಕೊಂಡ್ಯಾ, ದಾರ ಹಿಂಗೆ ತಗೊಂಡ್ಯಾ, ತಗೊಂಡ್ಮೇಲೆ ಕೈ ಎರಡು ಬೆರಳು ಅಡಿಗೆ ದಾರ ತಗೊ, ಹಾಂ ಇದೆರಡು ಬೆರಳು ಮಧ್ಯೆ ಇಲ್ಲಿ ಇಟ್ಕೊಳ್ಳೋ ದಾರನ.
ನಾಲ್ಕು ಬೆಳ್ಳಿನ ತಗೊಳ.
ಇದು ತಗೊಂಡು ಇಲ್ಲಿಂದ ಈ ಬೆರಳು ಹಿಂಗೆ ತಗೊಂಡು ಹಿಂಗೆ ಎಳ್ಕೊತೋದ್ರೆ ಆಗ್ತದೆ ನೋಡು, ಇಷ್ಟೇ. ಹಿಂಗೆ ಈ ರೀತಿ ಬರಬೇಕು. ಇಲ್ಲಿ ಹಿಂದ್ಗಡೆ ಗೊತ್ತಾಗುತ್ತೆ, ಒಂದು ಡಿಸೈನ್ ಬರುತ್ತೆ. ಆಮೇಲೆ ಹೀಗೆ ತಗೊಂಡು
ಇದನ್ನು ಇಲ್ಲಿ ಎಲ್ಲ ಹಾಕೋದಾ?
ಇಲ್ಲಿ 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 ಹಾಂ ಆಗ್ತಾ ಬಿಟ್ಟು ಹೇಳಿ ಈಗ.
ಇಲ್ಲಿ ಬಿಟ್ಬಿಡ,
ಹಾಂ ಅಷ್ಟೇ ಹೇಳಿ. ಹಾಂ ಇಷ್ಟೇ.
ಕಲ್ತ್ಬಿಟ್ನಲ್ಲ.
ರಾಶಿ ಟೈಟ್ ಹಾಕಾಡ, ಕೌಂಟ್ ಮಾಡಿ ಎಷ್ಟಿದ್ದು. ಈಗ ನೆಕ್ಸ್ಟು ಈಗ ಒಂದು ಲೈನ್ ಹತ್ತಾ ಇದೆ ಇಷ್ಟು.
ಹ್ಞೂ,
ಈಗ ಸೆಕೆಂಡ್ ಲೈನು ಒಂದು ಏಳರಿಂದ ಎಂಟು ಲೈನ್ ಈ ಥರ ಹಾಕು. ಕಡೆ ಬೇರೆ ಕಲರ್ ಹಾಕು, ತೆಗೆಯೋದಲ್ಲ ಇನ್ನೇನು ಮಾಡ್ತಾರೆ ಇಷ್ಟತ್ತ.
ಎಲ್ಲ ಹಾಕು, ತೆಗಿತೀವಿ ಹ್ಞೂ
ಈಗ ಇದ್ರ ಒಳಗಡೆ ಹಿಂಗೆ ತಗೊಳ, ಹಾಂ ವಿ ಶೇಪಲ್ಲಿ ಒತ್ತೋದು.
ಹ್ಞೂ ಹ್ಞೂ
ದಾರ ಹಿಂಗೆ ತಗೊಂಡು ಸೇಮ್ ಹಿಂಗೆ ತಗೊಂಡು ಹೀಗೆ ಮಾಡಿ ಹೀಗೆ ಎಳಿ ಒಂದು ನೋಡು.
ಹಾಂ, ಅದು ಹೊಡೆದೆ.
ಹಿಂಗೆ ಮಾಡಿದ್ಯಾ, ಅಷ್ಟು ಕಷ್ಟಪಡ.
ಹಾಂ,
ದಾರ ಹಿಂಗೆ ತಗೊಂಡ್ಯಾ, ಇಷ್ಟೇ.
ಹ್ಞೂ,
ಹಿಂಗೆ ಮಾಡಿ ಒಳಗಡೆ ತಗೊಂಡ್ಯಾ, ಹಾಂ ದಾರನ ಇದ್ರ ಮೇಲೆ ತಗೊಂಡ್ಯಾ ಒಳಗೆ.
ಇದನ್ನು ಹ್ಞೂ
ಇದು ನೋಡು
ಮೀ ಮೀ ಹ್ಞೂ ಹ್ಞೂ ಹ್ಞೂ.
ಸುಮ್ಮಂಗಿದೆ.
ಓವರ್ಲಿ ಡ್ರೆಸ್ಡ್ ಆಗಿ ಬಂದಿದ್ದೀರಾ ನೀವಿಬ್ರು. ನಾವೊಬ್ರು ಹಿಂಗೆ ಬಂದರೆ ಸರಿ ಹೋಗುತ್ತಲ್ಲ.
ನೀವು ಹಾಗೇ ಬನ್ನಿ, ಏನು ತೊಂದರೆ ಇಲ್ಲ.
ತುಂಬ ಓವರಾಗಿ ಡ್ರೆಸ್ ಮಾಡ್ಕೊಂಡಿದ್ದೀರಾ. ನಾವು ಮನೇಲಿರೋ ಡ್ರೆಸ್ ಹಾಕೊಂಡಿದ್ದೀವಿ.
ನೋಡಿ, ಮಿಂತ್ರಾದಲ್ಲಿ ತಗೊಂಡಂಥ ಒಂದು
ಸಿ
ಸರಿ ಬಾಬಾ ಬಾ, ಏನಾಗ್ತದೆ.
ಬೇಡ ಹಿಂಗೆ ಗೈಸ್,
ಮಿಂತ್ರದಿಂದ ಬ್ಯಾಗ್ ತರಿಸಿದ್ದೀನಿ ನೋಡಿ ಯಾವ ಥರ ಇದೆ ಅಂತೇಳಿ.
ಅದೇನು ದೊಡ್ಡಕ್ಕಿದೆ?
ದೊಡ್ಡ ಬ್ಯಾಗ್.
ಎಂದಕ್ಕೆ ಇಷ್ಟು ದೊಡ್ಡ ಬ್ಯಾಗ್ ತರಿಸ್ ಬ್ಯಾಗ್
ಇದ್ರಲ್ಲಿ ಆರುಷಿನೂ ತುಂಬ್ಕೊಂಡು ಹೋಗ್ಬೇಕು.
ಒಂದು
ಅಕ್ಕನ ತುಂಬ್ಕೊಂಡು ಹೋಗ್ಬೇಕು.
ಒನ್ ಒನ್ ಡೇ ಎಲ್ಲಾದರೂ ಓಡಾಡೋಕ್ಕೆಲ್ಲ ಹೋಗೋದಿದ್ರೆ ಒಂದು ಸಾರಿ ತುಂಬ್ಕೊಂಡು ಹೋಗ್ಬೋದು ಅದರಲ್ಲಿ. ಹಾಗೆ
ಓ,
ಓ, ನಾ ಇದು ಬ್ಯಾಗು ಅನ್ಕೊಂಡಾಯ್ತು.
ನಮಗೆ ಅಥವಾ ಡ್ರೆಸ್ ಹಾಕ್ಕೊಂಡು ಹೋಗ್ಬೋದು. ಇದರೊಳಗೆ ಒಂದು ಡ್ರೆಸ್ಸು, ಆಮೇಲೆ ಒಂದು ಬಾಚಣಿಗೆ, ನಂತರ ಒಂದು ಸಣ್ಣ ಮಿರರು, ಆ ಥರ ಎಲ್ಲ
ಈ ಥರ ಬ್ಯಾಗ್ ಎಲ್ಲ ಆರ್ಡರ್ ಮಾಡಿ.
ಇದು ಆಶಿ ಇದು ಬ್ಯಾಗ್ ಕಾಸ್ಟ್ಲಿ.
ಇಟ್ಕೋಬಹುದು. ನೋಡಿ ಹೀಗಿದೆ ನನ್ನ ಬ್ಯಾಗ್.
ಬನ್ಸಿಯಾಗ ಹರಿದೋಗಿದ್ ಬ್ಯಾಗ್ ಇಷ್ಟ.
ಬ್ಲ್ಯಾಕ್ ಕಲರ್ ತೊಗೊಂಡಿದ್ದೀನಿ, ನನಗೆ ತುಂಬ ಇಷ್ಟ ಅಂತೇಳಿ.
ಯಾವ ಕಂಪನಿ?
ಏಯ್ ಮರಾಗಿಯೋ
ಮ್ರಾಕಿ.
ಬ್ರ್ಯಾಂಡೆಡ್ ಇದು.
ಇಲ್ಲ ಇಲ್ಲ ಗುಂಡನ್ ತುಂಬಿಸ್ಕೊಂಡು ಹೋಗ್ಬೇಕು.
ಇದು
ಒಂದೇನೋ ನಡೀತಿದೆ.
ಹೊರಡ್ಕೊತಿದ್ದ
ಗುಂಡ ತುಂಬ ಚೆನ್ನಾಗಿದೆ ಬ್ಯಾಗು.
ಗುಂಡು ಮತ್ತೆ
ಯಾವಾಗಲೂ ಚಿಕ್ಕದೇ ತಗೊಳಿಸ್ತಿರೋದಾಗಿತ್ತು, ಈ ಸರಿ ಸ್ವಲ್ಪ ದೊಡ್ಡ ಸೈಜ್ ತೊಗೊಳ್ಳೋಣ ಅಂತೇಳಿ ತೊಗೊಂಡಿರೋದು ಇದನ್ನ. ಪೇಪರೆಲ್ಲ ತುಂಬಿಸಿ ದಪ್ಪ ಮಾಡಿದ್ದೆ.
ನಾಳೆ ಕಸದ ಬಟ್ಟೆ.
ಕಸದ ಗಾಡಿ ಕಸವೇ ಕಸ, ಕಸವೇ ಕಸ.
ಹಾಯ್ ಇಂದೇ ಅದೇ ಅಂತ ಸೌಂಡ್.
ನೋಡಿ ಬ್ಯಾಗ್ ಹಾಕ್ಕೊಂಡು ಹೋದರೆ ಹೆಂಗಿರತ್ತೆ ಅಂತೇಳಿ.
ನಾವು
ಒಳ್ಳೆ ಚಂದಿದೆ ಬ್ಯಾಗ್.
ಹ್ಞೂ, ಚೆನ್ನಾಗಿದೆ.
ಸಣ್ಣ ಬ್ಯಾಗಿಂತ ಇಷ್ಟು ದೊಡ್ಡಕ್ಕಿದ್ರೆ ಒಂಥರ ಲುಕ್ಕೇ ಬೇರೆ.
ನಂಗೆ ದೊಡ್ಡ ನಾನು
ಚೆನ್ನಾಗಿದೆ.
ನನಗೆ ಇದು ಜೊತೆ
ಅಂದರೆ ಒಂದು ಓಡಾಡ್ಬೇಕಲ್ಲ ಆ ಕಡೆ.
ಆರುಷಿ ಕಣ್ಣಿಟ್ಟಾಗೋದು.
ಆರ್ಷಿ ಕಣ್ಣಿಟ್ರಿ ಆಗೋದಿಲ್ಲ. ಯಾರಾದರೂ ಪುಟ್ಟ ಮಕ್ಕಳೆಲ್ಲ ಇರೋರಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಮಕ್ಕಳದೊಂದು ಹಾಲು ಬಾಟ್ಲು, ಆಮೇಲೆ ಅದ್ರ ಜೊತೆಗೆ ಏನಾದರೂ ಫುಡ್ಡು ಮಕ್ಕಳಿಗೆ ಅದರಲ್ಲಿ. ಹಾಗೆಯೇ ಮಕ್ಕಳಿಗೆ ಏನಾದರೂ ಆಚೆ ಕರ್ಕೊಂಡು ಹೋಗ್ಬೇಕಂದ್ರೆ ಬೇರೆ ಡ್ರೆಸ್ಸೇ ಬೇಕು, ಅವ್ರು ಗಲೀಜು ಮಾಡ್ಕೊಂಡ್ಬಿಡ್ತಾರೆ. ನಂತರ ಡೈಪರ್ ಇದೆಲ್ಲ ಹಾಕ್ಕೊಂಡು ಹೋಗೋದಕ್ಕೆ ಈ ಥರ ಬ್ಯಾಗು ತುಂಬ ಚೆನ್ನಾಗಿರುತ್ತೆ.
ಗುಂಡ ಬಂದ
ಪುಟಾಣಿ ಮಕ್ಕಳಿರೋರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗೆ ಎಲ್ಲಾದರೂ ಒನ್ ಡೇ ಓಡಾಡೋದಕ್ಕೆಲ್ಲ ಹೋಗ್ತಿದ್ದೀವಿ ಅಂದರೆ ನಮಗೂ ಹಿಡ್ಕೊಂಡು ಹೋಗೋಕ್ಕೆ ಚೆನ್ನಾಗಿರುತ್ತೆ. ಒಂಥರ ಡಿಫ್ರೆಂಟ್ ಆಗಿದೆ.
ಬ್ಯಾಗ್ ಕಡೆ ಹೋಗ್ಬಿಡ್ಬೇಡ, ಅವ್ನು ಹೋಗ್ಬಿಡ್ಬೇಡ.
ಯಾವಾಗಲೂ ಪುಟ್ಟ ಪುಟ್ಟ ಬ್ಯಾಗ್ ತಗೊಳ್ಳೋದಕ್ಕಿಂತ ಇದು ತಗೊಳ್ಳೋಣ ಅಂತ ತಗೊಂಡಿದ್ದೀನಿ.
ನೋಡು ಗುಂಡ ಗುಂಡ
ಹೇಗಿದೆ ಅಂತೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ ಆಯಿತಾ.
ಸರಿ
ಇದ್ರ ಒಳಗಡೆ
ಬೇಡ.
ಇಲ್ಲೊಂದು ಜಿಪ್ ಇದೆ.
ಕ್ಯಾಶ್ ಇದೆಲ್ಲ ಇಟ್ಕೊಳ್ಳೋದಿಕ್ಕೆ. ಹಾಗೆ ಇಲ್ಲಿ ಮೊಬೈಲೆಲ್ಲ ಇಟ್ಕೊಳ್ಳೋದಿಕ್ಕೆ ಒಂದು ಪೌಚ್ ಥರ ಇದೆ ಆ ಕಡೆ ಈ ಕಡೆ.
ಪುಡ ಸಿಟ್, ಪುಡ ಪುಡ ಸಿಟ್, ಕುತ್ಕೊಳ್ಳ, ಕುತ್ಕೋ ಕುತ್ಕೋ ಕುತ್ಕೋ.
ಪುನಃ ಸಿಡೌನ್ ಸಿಡೌನ್.
ಗುಡ್ ಬಾಯ್.
ಏನಾದರೂ card, A T M card ಇದೆಲ್ಲ ಇಟ್ಕೋಬೋದು.
ball
ಒಂದು ಕಡೆ ಮೊಬೈಲ್ ಇಟ್ಕೋಬೋದು, ಆ ರೀತಿಯಾಗಿದೆ. ಬೇಕನೇ
ನಂಗೆ ಬೇಕು.
ನಂಗೆ ಎಂಥ ದೊಡ್ಡ ಕಾಂಪಿಟೇಷನ್ ಇದೆ.
ಇದು ನೋಡಿದ್ರೆ ದೊಡ್ಡ ಬ್ಯಾಗ್ ಅಂದ್ಕೊಂಡ್ರೆ ಇದು ನೋಡಿದ ತಕ್ಷಣ ಎಷ್ಟು ದೊಡ್ಡ ಎಷ್ಟು ದೊಡ್ಡ ಕವರ್ ಕೊಟ್ಟಿದ್ದಾರೆ ನೋಡಿ ಇದಕ್ಕೆ.
ನಾ ಇದು ಇದು ರಿಯಲ್ ಬ್ಯಾಗು ಅನ್ಕೊಂಡಿದ್ದೆ.
ತುಂಬ ಚೆನ್ನಾಗಿ ಹ್ಮ್
ಇದರಲ್ಲಿ ಸೀರೆ ಎಲ್ಲ ಸರಿ ಮಾಡಿ ಹಾಕಿರ್ತಾನೆ.
ಸೀರೆ ಇಲ್ಲೆಲ್ಲ ಹಾಕೊಂಡು ಈ ಬ್ಯಾಗಲ್ಲಿ ಸೀರೆ ಹಾಕಿಕ್ಕೆ ಈ ಬ್ಯಾಗಲ್ಲಿ ಹಾಕೋದು.
ತುಂಬ ಬ್ಯಾಗ್ನ ಯಾವ ಥರ ಪ್ಯಾಕ್ ಮಾಡಿದಾರೆ ನೋಡಿ. ಬ್ಯಾಗ್ ಇರೋದು ಇಷ್ಟು ದೊಡ್ಡಾದ್ರೆ ಇಷ್ಟು ದೊಡ್ಡ ಬಾಕ್ಸ್ ಕಳಿಸಿದ್ದಾರೆ. ತುಂಬ ಚೆನ್ನಾಗಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ಇಷ್ಟು ದೊಡ್ಡ ಬಾಕ್ಸಲ್ಲಿ ಈ ಥರ ದೊಡ್ಡ ದೊಡ್ಡ ಪೇಪರ್ಸ್ ರೆಡ್ ಎಲ್ಲ ಹಾಕ್ಬಿಟ್ಟು ಇಷ್ಟೊಂದು ಪೇಪರ್ಸ್ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ ಮಾತ್ರ.
ಆ ಬಾಕ್ಸ್ಗಿಂತ ಇದೇ ದೊಡ್ಡದು.
ಬ್ಯಾಗಿಗೆ ಸ್ವಲ್ಪನೂ ಏನು ಮಾರ್ಕ್ ಎಲ್ಲ ಆಗಬಾರ್ದು ಅಂತೇಳಿ.
ನೋಡಿ ಒಂದು ಬ್ಯಾಗ್ ಬೇಕಾದ್ರೆ
ಗುಂಡ
ಗುಂಡ ಗುಂಡ ಗುಂಡ
ಇದು ನೋಡಿ ಎಷ್ಟು ದೊಡ್ಡ ಇದು ಕವರು.
ಎಲ್ಲ ದೊಡ್ಡ
ಇದು ಅಕ್ಷರ ಇದು ಇನ್ನು ಹಾಕಿದೆ ಇದೆಲ್ಲ ಕಿತ್ಕೊಳ್ತಾರೆ.
ಅದೇ ಚೆನ್ನಾಗಿ.
ಏ ಗುಂಡ, ಒಂದು ನಿಮಿಷ, ಎರಡು ವೈರೆಲ್ಲ
ಬ್ಯಾಗ್ ಒಂದೇ ಅಲ್ಲ ನೋಡಿ, ಬ್ಯಾಗಿನ ಮೇಲಿನ ಇದು ಕವರು. ಏ ಗುಂಡ, ಎಲ್ಲಿಗೆ ಹೋಗ್ತಿದ್ದೆ?
ಗುಡ್ಡ ಬಾಯಲ್ಲಿ ಟಾಮಿ, ಬಾ ಬಾಯಲ್ಲಿ.
ನೋ ನೋ ನೋ, ಬಲ್ಲಿ ನಾ ಫಿಟ್ ಆಗ್ತಿದೆ ಇದರಲ್ಲಿ
ಅವ್ನು ಮಾತಾಡಿಸ್ತಾ ಇಲ್ಲ ಹೇಳು ಅವನಿಗೆ. ಬಾಯಲ್ಲಿ ಟಾಮಿ, ಓಯ್
ನೋಡಿ.
ಮೇಲೆ ಯಾರು ಇಲ್ಲ ಬಾ,
ಬೈ ಗುಂಡಣ್ಣ, ಬಾ
ಮೇಲೆ ಯಾರು ಇಲ್ಲ ಬಾ ಬಾ.
ಬಾಯಲ್ಲಿ ಬಾಯಲ್ಲಿ ಓಯ್ ಓಯ್.
ಬಾಯ್ ಟಾಮಿ, ಬಾಯ್. ಅಯ್ಯೋ, ಮೀ ಟು ರೆಸ್ಕ್ಯೂ.
ನಿನ್ನೆ ಒಬ್ಬ ತಮ್ಮ ಕೊಟ್ಟಿರೋ ಗಿಫ್ಟ್ ವೋಚರಲ್ಲಿ ತೊಗೊಂಡಂಥ ಗಿಫ್ಟ್ ತೋರಿಸಿದ್ದೆ. ಇವತ್ತು ಇನ್ನೊಂದು ತಮ್ಮ ಕೊಟ್ಟಿರೋಂಥ ಗಿಫ್ಟ್ ವೋಚರ್ ಇದಾಗಿತ್ತು. ಇದು ಮಿಂತ್ರಾದಲ್ಲಿ ಗಿಫ್ಟ್ ವೋಚರ್ ಕೊಟ್ಟಿದ್ದ ನನಗೆ. ನಾನು ಈ ಬ್ಯಾಗ್ ತಗೊಂಡೆ, ನನಗೆ ತುಂಬ ಇಷ್ಟ ಆಯಿತು. ಇದು ಚೆನ್ನಾಗಿದೆ ನೋಡೋದಕ್ಕೂ ಕೂಡ, ಒಳ್ಳೆ ಬ್ರ್ಯಾಂಡೆಡ್ ಬ್ಯಾಗ್ ಇದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ.